ಪ್ರದೀಪ್ ಈಶ್ವರ್ ಒಂದು ರೀತಿಯಲ್ಲಿ ಸಂಚಲನ ಸೃಷ್ಟಿ ಮಾಡಿದ್ರಿ ನೀವು ಡಾಕ್ಟರ್ ಸುಧಾಕರ್ ಅವರನ್ನು ಸೋಲಿಸುವ ಮುಖಾಂತರ. ಈಗಲೂ ಅನೇಕರಿಗೆ, ಈವನ್ ಡಾಕ್ಟರ್ ಸುಧಾಕರ್ ಅವ್ರಿಗೂ ಕೂಡ ಆಶ್ಚರ್ಯ, ಹೆಂಗೆ ಪ್ರದೀಪ್ ಈಶ್ವರ್ ಗೆದ್ರು ಅಂತ. ಈಗಲೂ ಅದೇ ಪ್ರಶ್ನೆ ಕೇಳ್ತಾ ಇದ್ದೀನಿ, ಹೆಂಗೆ ಗೆದ್ರಿ?
ಸರ್, ಮೂಲತಃ ನಮ್ಮ ಚಿಕ್ಕಬಳ್ಳಾಪುರ ಅದು ಕಾಂಗ್ರೆಸ್ ಬೆಲ್ಟ್ ಸರ್. ಕಳೆದ 50-60 ವರ್ಷದ ಇತಿಹಾಸ ನೋಡಿದ್ರೆ ಬಹುತೇಕ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷನೇ ಗೆದ್ದಿದೆ. ಅಲ್ಲಿ ಪ್ರದೀಪ್ ಈಶ್ವರ್ ಪ್ಲೇಸಲ್ಲಿ ಯಾರು ನಿಂತಿದ್ದಿದ್ರು ಗೆಲ್ತಿದ್ರು ಅಂತ. ನನಗೊಂದು ಒಳ್ಳೆ ಸಂದರ್ಭಕ್ಕೆ ನನ್ನ ಪಾರ್ಟಿ ಟಿಕೆಟ್ ಕೊಡ್ತು, ನಾನು ಹೋದೆ, ನಾನು ಗೆದ್ದೆ sir.
ಅಲ್ಲ, ನೀವು ಒಂದು ರೀತಿಯಲ್ಲಿ doctor Sudhakar ಅವ್ರನ್ನ ಬಹಳ ಕಳಪೆ ರೀತಿಯಲ್ಲಿ ತೋರಿಸ್ತಾ ಇದ್ದೀರಿ.
Basically credit goes to Congress.
ಅಂದರೆ ಯಾರು ನಿಂತಿದ್ರು ಗೆಲ್ತಾ ಇದ್ರು ಅಂತಂದರೆ ಅಷ್ಟೊಂದು ಕಳಪೆನಾ ಡಾಕ್ಟರ್ ಸುಧಾಕರ್? ಡಾಕ್ಟರ್ ಸುಧಾಕರ್ ಮಂತ್ರಿಯಾಗಿ ಕೆಲಸ ಮಾಡಿದಂಥವ್ರು, ಒಂದು ಪ್ರಭಾವ ಇತ್ತು, ಅವರ ತಂದೆ ಕೂಡ ರಾಜಕೀಯದಲ್ಲಿದ್ದಂಥವ್ರು, ಎಲ್ಲೂ ಇಲ್ಲದ BJPಯನ್ನು ಅಲ್ಲಿ ಶುರು ಮಾಡಿದಂಥವ್ರು ಅವರು.
ಇಲ್ಲ ಸರ್, ಅವರು ಪ್ರಭಾವಿ ಅಂದರೆ ಎಂಥ ಕಾರಲ್ಲಿ ಓಡಾಡ್ತಾರೆ, ಬೆಂಗಳೂರಲ್ಲಿ ಎಲ್ಲೆಲ್ಲಿ ಇರ್ತಾರೆ ಅದಲ್ಲ ಸರ್ ಪ್ರಭಾವ ಅಂದರೆ. ಜನರ ಮಧ್ಯೆ ಬೆರೀತಾರ. ಮೋಸ್ಟ್ಲಿ ಸುಧಾಕರ್ ಬೆರೀಲಿಲ್ಲ, ಜನರ ಮಧ್ಯೆ ಬೆರೀಲಿಲ್ಲ, ಜನರಿಗೆ ಹತ್ರ ಆಗಲಿಲ್ಲ, ಅವ್ರನ್ನ PAಗಳನ್ನ ಮೀಟ್ ಮಾಡೋಕ್ಕೆ ಆಗ್ತಿರಲಿಲ್ಲ ಜನ. ಅದೇ ಅವ್ರಿಗೆ ಮುಳುವಾಯಿತು ಸರ್.
ಬಟ್ ನೀವು ಆರಂಭದಲ್ಲಿ ಒಂದು 3 ತಿಂಗಳು ಸಕ್ರಿಯವಾಗಿ ಓಡಾಡಿದ್ರಿ.
ಈಗಲೂ ಓಡಾಡ್ತಿದ್ದೀನಿ sir,
Mobile coverage, video coverage ಇಲ್ವಾ ಅದೀಗ?
ತುಂಬ ಇದೆ. ಈಗ ನಂದು ಪ್ರದೀಪ್ ಈಶ್ವರ್ ನಿಮ್ಮೊಂದಿಗೆ ಅಂತ ಯೂಟ್ಯೂಬಲ್ಲಿ ಈಗಲೂ ನೀವು ತೆಗೆದು ನೋಡಿ, ನಿನ್ನೆ ಮೊನ್ನೆದು ಕವರ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ನನಗೆ ತೆಲಂಗಾಣ ಎಲೆಕ್ಷನಲ್ಲಿ ಇದ್ದೀನಿ, ಆ ಇನ್ಚಾರ್ಜ್ ಒಂದು ಬಾಲ್ಕೊಂಡ ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ
ಅದು ಮುಗಿದ ಮೇಲೆ ಮತ್ತೆ ನಿರಂತರವಾಗಿ ಇದೇನಾಗುತ್ತೆ, ಈಗ KDP ಸಭೆ ಇರುತ್ತೆ, ಸೆಷನ್ ಇರುತ್ತೆ, ನನಗೆ ಸದನ ಸಮಿತಿ ಗುರುವಾರ ಗುರುವಾರ ಇರುತ್ತೆ. ಅದು ಬಿಟ್ಟು ನಿರಂತರವಾಗಿ 2-3 ದಿನ, ಒಂದು ವಾರ್ಡ್ ನನಗೆ 3-3 ದಿನ ಹಿಡಿಯುತ್ತೆ. ಅಂದರೆ ಪ್ರತಿ ಮನೆಗೂ ಹೋಗ್ತೀನಿ 3ರಿಂದ 4 ತಾಸು. ಒಂದೊಂದು ಸಲ 3 ತಾಸಲ್ಲೂ 20 ಮನೆ ಕವರ್ ಮಾಡೋಕ್ಕಾಗಲ್ಲ, ಒಂದೊಂದು ಸಲ 100 ಮನೆ ಕವರ್ ಮಾಡಿರ್ತೀನಿ.
ಓಕೆ
ಮನೆ ಮನೆಗೂ ಹೋಗ್ತಿದ್ದೀನಿ, ಕಷ್ಟ ಕೇಳ್ತಿದ್ದೀನಿ.
ಓಕೆ. ಮನೆ ಮನೆಗೆ ಹೋಗಿ ಕಷ್ಟ ಕೇಳಿದ ತಕ್ಷಣ ಅವರ ಪ್ರಾಬ್ಲಮ್ ಸಾಲ್ವ್ ಆಯಿತಾ?
ಆಗೋದು ಅನ್ನೋದಕ್ಕೆಲ್ಲ ಆಗಲ್ಲ ನೋಡಿ. ಪೆನ್ಷನ್ ಸಮಸ್ಯೆ ಇರ್ಬೋದು, ಅವ್ರಿಗೆ ರೇಷನ್ ಸಮಸ್ಯೆ ಆಗ್ಬೋದು, ಅವ್ರಿಗೇನೋ ಒಂದು ಮನೆ ಕಟ್ಟಿರ್ತಾರೆ, ಅರ್ಧ ರಿಲೀಸ್ ಆಗಿರುತ್ತೆ, ಅರ್ಧ ರಿಲೀಸ್ ಆಗಿರಲ್ಲ ಫಂಡು, ಇಂಥದಕ್ಕೆಲ್ಲ ನಾನು ಸ್ಪಂದಿಸ್ತಾ ಇದ್ದೀನಿ. ಇನ್ನು ಕೆಲವ್ರ ಥರ ವೈಯಕ್ತಿಕ ಪ್ರಾಬ್ಲಮ್ಸ್ ಹೇಳ್ತಾರೆ, ಎಜುಕೇಷನ್ ಬಗ್ಗೆ ಹೇಳ್ತಾರೆ, ನನ್ನ ಕೈಲಾಗಿದ್ದು ಮಾಡ್ತಿದ್ದೀನಿ. ಬಟ್ ನಾನು ಈಗ ನನ್ನ ಸ್ವಂತ ದುಡ್ಡು
ನಿಮ್ಮ ಕೈಲಿದ್ದಾಗಿದ್ದು ಮಾಡ್ತೀರಾ ಅಥವಾ ಸರ್ಕಾರದ ಕಡೆಯಿಂದ ಮಾಡ್ತೀರಾ?
ಸರ್, ಕೆಲವು ಎಲ್ಲ ಸರ್ಕಾರದಿಂದನೇ ಮಾಡೋಕ್ಕಾಗಲ್ಲ. ಯಾರೋ ಬಂದು ಹಣ ಸ್ವಲ್ಪ ಆರ್ಥಿಕ ಸಹಾಯ ಮಾಡಿ ಅಂತಾರೆ, ನಾನು ಅವ್ರಿಗೆ ಮಾಡಬೇಕಾಗುತ್ತೆ ನನ್ನ ಕೈಲಾದಷ್ಟು.
ನಿಮ್ಮ ಹತ್ರ ದುಡ್ಡಿದೆ, ನೀವು ಮಾಡ್ತೀರಿ. ಮತ್ತು ಕೇವಲ ಸಮಾಜ ಸೇವೆ ಮಾಡಬೇಕು ಅಂತ ಬಂದಂಥ ಶಾಸಕ ಅವನೇನು ಮಾಡಬೇಕು? ಅವನು ನೋಡಿದವನು ಪ್ರದೀಪ್ ಈಶ್ವರ್ ಕೊಡ್ತಾರ್ರೀ, ನೀವು ಕೊಡಿ ಅಂತಂದರೆ ನೀವು ತಪ್ಪು ಸಂದೇಶ ಕೊಡ್ತಾ ಇಲ್ವ ಅದು?
ಅದು ನನಗೆ ಸಂಬಂಧ ಪಡದೆ ಇರ್ತದೆ. ಈಗ ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಜನ ನನ್ನ ಮೇಲೆ ಭರವಸೆ ಇಟ್ಟು ಗೆಲ್ಲಿಸಿದ್ದಾರೆ. ನಾನೀಗ ಗೆದ್ದ ಮೇಲೆ 70,000 ಜನಕ್ಕೆ ಸೀರೆ ಕೊಟ್ಟೆ, 20,000 ಜನ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, 1 to 10th pure government school ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ ಗಣೇಶನ ಹಬ್ಬಕ್ಕೆ ಬಟ್ಟೆ ಹೊಲಿಸಿದೆ.
ಕೋಟ್ಯಾಂತರ ರೂಪಾಯಿ ಖರ್ಚಾಯಿತು.
ನಿಮ್ಮ ದುಡ್ಡ, ಸರ್ಕಾರ ದುಡ್ಡ?
ಸ್ವಂತ ದುಡ್ಡಲ್ಲಿ, ನನ್ನ ದುಡಿಮೆಯಲ್ಲಿ, ನನ್ನ ಶ್ರಮದಲ್ಲಿ, ನನ್ನ ತ್ಯಾಗದಲ್ಲಿ ಮಾಡಿಸ್.
ನೀವು ಆ ಥರ ಕೊಡಬೇಕು ಅಂದರೆ MLA ಯಾಕೆ ಆಗಬೇಕಾಗಿತ್ತು?
ಅಲ್ಲಲ್ಲ, ನಾನು ಹೇಳೋದು MLA ಆಗಿ ನಾನು ಕೆಲಸ ಮಾಡ್ತಿದ್ದೀನಿ.
ಅಲ್ಲ, MLA ಆಗದೇನೆ ಇದನ್ನು ಕೊಡ್ಬೋದಿತ್ತಲ್ಲ.
ಅಲ್ಲ, ಈಗ MLA ಆಗಿದ್ದೀನಿ ಒಂದು.
70,000 ಜನರಿಗೆ ಸೀರೆ ಕೊಡ್ಬೋದಿತ್ತು, ಮಕ್ಕಳಿಗೆ ಏನು ಹೊಸ ಬಟ್ಟೆ ಹೊಲಿಸ್ಬೋದಾಗಿತ್ತು. ಸುಮ್ಮನೆ ಒಂದು MLA seat waste ಮಾಡಿದ್ರಿ ನೀವು.
ಇಲ್ಲ, ನಾನು MLA ಆಗಿ ಒಂದು MLA ಏನು ಕೆಲಸ ಮಾಡಬೇಕು ಅದು ಮಾಡ್ತಿದ್ದೀನಿ. ಇದು ನಾನು ವೈಯಕ್ತಿಕವಾಗಿ ನನಗೆ ಪ್ರೀತಿ. ಈಗ ಯಾವುದೇ ಚುನಾವಣೆ ಇಲ್ಲ.
ಆಯ್ತು, MLA ಆಗಿ ಏನು ಕೆಲಸ ಮಾಡಿದ್ರಿ?
MLA ಆಗಿ ನಾನು ಈಗಾಗಲೇ 130 ಕೋಟಿ ಗ್ರ್ಯಾಂಟ್ ತಂದಿದ್ದೀನಿ. ಇದು ಕರ್ನಾಟಕದಲ್ಲೇ ಹೈಯೆಸ್ಟ್. ಒಂದು ಶಾಸಕನಾಗಿ ನಾನು ಗ್ರ್ಯಾಂಟ್ ತಂದಿದ್ದೀನಿ. 60 ಕೋಟಿ ರೂಪಾಯಿ PWDಗೆ ತಂದಿದ್ದೀನಿ. ಈಗಾಗಲೇ ಅದು ಆ್ಯಕ್ಷನ್ ಪ್ಲ್ಯಾನ್ ಆಗ್ತಿದೆ. ಮತ್ತು ಇನ್ನೊಂದು 45 ಕೋಟಿ ಸೇಮ್ ರಸ್ತೆಗಳಿಗೆ ತಂದಿದ್ದೀನಿ, ಅದು ಆ್ಯಕ್ಷನ್ ಪ್ಲ್ಯಾನ್ ಆಗ್ತಿದೆ. ಇನ್ನು ವಾಟರ್ ಫಿಲ್ಟರ್ಸ್ಗೆ ಬೇಕು ಅಂತ ಒಂದು 20 ಕೋಟಿ ಅನುದಾನ ಕೇಳಿದ್ದೆ, ಅದು ಕೊಟ್ಟಿದ್ದಾರೆ. ಮತ್ತು ನನ್ನ ಚಿಕ್ಕಬಳ್ಳಾಪುರದ ಸರ್ಕಾರಿ ಶಾಲೆಗಳನ್ನ ಒಂದು 20 ಶಾಲೆನ ಡಿಜಿಟಲ್ ಮಾಡಬೇಕು ಅಂತ 5 ಕೋಟಿ ರೂಪಾಯಿ ಗ್ರ್ಯಾಂಟ್ ಕೇಳಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೂ ಒಪ್ಪಿಗೆ ಕೊಟ್ಟಿದ್ದಾರೆ, ಅದು ಪ್ರೋಸೆಸ್ಸಲ್ಲಿದೆ. ಇನ್ನು ನಗರಾಭಿವೃದ್ಧಿ ಅಂದರೆ ಟೌನ್ ಇದಕ್ಕೆ ಆಲ್ರೆಡಿ ಒಂದು 40 ಕೋಟಿ ಇದೆ, ಅದನ್ನೀಗ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ನಗರದ ಪ್ರಮುಖ ರಸ್ತೆಗಳ ಮೇಲೆ ಹಾಕ್ತಿದ್ದೀನಿ. ಮತ್ತು MG road ವಿಸ್ತೀರ್ಣ ಕಳೆದ 10-12 ವರ್ಷದಿಂದ MG road expansion ಮಾಡ್ತಾನೆ ಇರಲಿಲ್ಲ. ಪೊಲಿಟಿಕಲ್ ಪ್ರೆಷರ್ಗೆ ಬಿದ್ದಿದ್ರು. ಅಂದರೆ ಆ ಕಡೆ ಒಂದು 50 ಅಡಿ, ಈ ಕಡೆ ಒಂದು 50 ಅಡಿ ಹೊಡಿಬೇಕು ಅಂದರೆ ತುಂಬ ಅಂಗಡಿಗಳು ಒಂಥರ ಗಟ್ಟಿ ತೀರ್ಮಾನ ಬೇಕು. ಹಳೆ ಶಾಸಕರು ತಳ್ಕೊಂಡು ಬಂದೇ ಇದ್ದರು 10 ವರ್ಷದಿಂದ, ಅಂದರೆ ಪೊಲಿಟಿಕಲಿ ಡ್ಯಾಮೇಜ್ ಆಗುತ್ತೆ ಅಂತ. ಈಗ ನಾನು ಬಂದಿದ್ದ ತಕ್ಷಣ ಹೈವೇ ಅಥಾರಿಟಿ ಅವ್ರನ್ನ, ಕಾಂಟ್ರಾಕ್ಟರ್ನ ಮಾತಾಡಿ
ಅಲ್ಲ ಪ್ರದೀಪ್ ಈಶ್ವರ್ ಅವರು, ನೀವು ಹೆಂಗೆ ಹೇಳ್ತೀರಿ ಅಂತಂದರೆ, ಡಾಕ್ಟರ್ ಸುಧಾಕರ್ ಇದ್ದರು ಅಲ್ಲಿ ಏನು ಕೆಲಸನೇ ಮಾಡಿಲ್ಲ, ಸುಮ್ಮನೆ ಗೆದ್ದುಬಿಟ್ರು. ಅವ್ರಿಗೊಂದು ಕನಸಿರುತ್ತೆ ನನ್ನ ಕ್ಷೇತ್ರವನ್ನು ಚೆನ್ನಾಗಿ ಮಾಡಬೇಕು ಅಂತೇಳಿ, ಅವ್ರು ಮಾಡಲೇ ಇಲ್ವಾ? ಎಲ್ಲ ನಿಮಗೆ ಇಟ್ಬಿಟ್ರಾ?
ನಾನು ಹೇಳಿದ್ದು ಅವ್ರು ಕೆಲಸ ಮಾಡಿದ್ದು ಯಾವಾಗ? ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಫಂಡ್ ಎತ್ಕೊಂಡೋಗಿ.
ನೀವು 130 ಕೋಟಿ ಫಂಡ್ ಎತ್ಕೊಂಡು ಹೋಗ್ತಾ ಇರೋದು ಇದೇ ಸಿದ್ದರಾಮಯ್ಯ ಸರ್ಕಾರ ಅವಧಿಯಲ್ಲಿ.
ಅಲ್ಲ, ನಾನು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ.
ಓಕೆ,
ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಕೊಟ್ಟಿರೋ ಭಿಕ್ಷೆ ನನ್ನ ರಾಜಕೀಯ ಜೀವನ. ಈ ಮಾತು ಅವ್ರ ಬಾಯಲ್ಲಿ ಬರುತ್ತಾ ಕೇಳಿ, ಬಾಯಲ್ಲಿ ಬರುತ್ತಾ ಕೇಳಿ. ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರು 2 ಸಲ ಗೆದ್ದಿದ್ರಲ್ಲ,
ಅಲ್ಲ, ಅದನ್ನೇ ಯಾಕೆ ಕೇಳಬೇಕು? ಈಗ ದುಡ್ಡು ತಗೊಂಬಂದಿದ್ದಾರೆ, ದುಡ್ಡು ಕೆಲಸ ಮಾಡಿದ್ದಾರೆ.
ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಲ್ವಾ?
ನಿಮ್ಮ ಡೈಲಾಗ್ ಅವ್ರು ಯಾಕೆ ಹೇಳಬೇಕು?
ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋದು.
ಹೌದು, ಅವರು ಕಾಂಗ್ರೆಸ್ಸಲ್ಲಿದ್ದರು, ಕಾಂಗ್ರೆಸ್ ತಗೊಂಬಂದರು.
ನಾನು ಹೇಳೋದು ಆ ಕ್ರೆಡಿಟ್ ಕಾಂಗ್ರೆಸ್ ಕೊಡಲಿ ಅಂತ ನಾನು ಹೇಳ್ತಾ ಇರೋದು.
BJP ಸರ್ಕಾರದಲ್ಲೂ ಕೂಡ ಇದ್ರಲ್ಲ, BJP ಸರ್ಕಾರದಲ್ಲೂ ಇದ್ರಲ್ಲ, BJP ಸರ್ಕಾರದಲ್ಲಿ ಒಂದು ಕೊಟ್ಟೇ ಇಲ್ವಾ ದುಡ್ಡು?
ಈಗ ನನಗೆ ಕ್ರೆಡಿಟ್ ಬೇಕಾಗಿಲ್ಲ ನನಗೆ. ಏನು ತಂದಿದ್ದಾರೆ? ಒಂದು BJP ಸರ್ಕಾರದಲ್ಲಿದ್ದಾಗ ಮೆಡಿಕಲ್ ಕಾಲೇಜಿಗೆ ಪೆಂಡಿಂಗ್ ಇರ್ತಕ್ಕಂಥ 300 ಕೋಟಿ ರೂಪಾಯಿ ಕ್ಯಾಬಿನೆಟ್ ಅಪ್ರೂವಲ್ಲೇ ಆಗಿಲ್ಲ. ಈಗ ನಮ್ಮ ತಲೆ ಮೇಲೆ ತಂದಿಟ್ಟಿದ್ದಾರೆ 300 ಕೋಟಿ ರೂಪಾಯಿ. ಇವರು BJPಲಿ ಹೆಲ್ತ್ ಮಿನಿಸ್ಟರ್ ಆಗಿದ್ರಲ್ಲ, ಆ ಮೆಡಿಕಲ್ ಕಾಲೇಜಿಗೆ 300 ಕೋಟಿ ರೂಪಾಯಿ ಯಾಕೆ ಸ್ಯಾಂಕ್ಷನ್ ಮಾಡಿಸ್ಲಿಲ್ಲ? ಈಗ 300 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ಸೋಕ್ಕೆ ನಾನು ಸರ್ಕಾರದಲ್ಲಿ ಸ್ಟ್ರಗಲ್ ಮಾಡಿ ಇವತ್ತು ಕಾಂಟ್ರಾಕ್ಟರ್ನೆಲ್ಲ ಒಪ್ಪಿಸಿ ಇನ್ನೊಂದು ಡೌನ್ the line 1 or 2 ಇಯರ್ಸಲ್ಲಿ release ಮಾಡ್ತೀವಿ ಅಂತ ಭರವಸೆ ಕೊಟ್ಟು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿದ್ದೀವಿ.
ಗೆದ್ದಿದ್ರೆ ಅವರು ತರ್ತಾ ಇದ್ರು 300 ಕೋಟಿ, ಅವ್ರು ತರ್ತಿದ್ರು 300 ಕೋಟಿ.
ಏನು 3 ವರ್ಷದಲ್ಲಿ ಯಾಕೆ ಕೊಡಲಿಲ್ಲ ಅಂತ?
ಜನಗಳು ಕೇಳ್ತಾ ಇದ್ರು ಆ ಪ್ರಶ್ನೆ.
3 ವರ್ಷದಲ್ಲಿ ಹೆಲ್ತ್ ಮಿನಿಸ್ಟರ್ ಆಗಿದ್ದಾಗ ಈ ಕೆಲಸ ಅವ್ರು ಯಾಕೆ ಮಾಡಲಿಲ್ಲ? ಈಗ ಮೆಡಿಕಲ್ ಕಾಲೇಜ್ ಅಂತಾರಲ್ಲ, ಆ ಕಾಲೇಜ್ ಫಸ್ಟ್ ಫಂಡ್ ರಿಲೀಸ್ ಆಗಿದ್ದು ನಮ್ಮಿಂದ, ಕಾಲೇಜ್ ಕೊಟ್ಟಿದ್ದು ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಅವತ್ತು ನಮ್ಮ DK ಸಾಹೇಬರು ದೊಡ್ಡ ಮನ್ಸು ಮಾಡಿದ್ದಕ್ಕೆ ಕಾಲೇಜಲ್ಲಿ ಬಿಟ್ಕೊಟ್ರು. ನಾನು ಅದು ಮಾತಾಡ್ತಿಲ್ಲ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರು ಫಂಡ್ ತಂದು, ಸರ್ ನಿಮ್ಮ ಮಾಹಿತಿಗಿರಲಿ, 2000 ಕೋಟಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆದಮೇಲೆ ಅಭಿವೃದ್ಧಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರದಿಂದ ಬಂದಿದೆ. ಫ್ಯಾಕ್ಟ್ ಚೆಕ್ ಮಾಡಿ ನೀವು.
2000 ಕೋಟಿ ತಂದಿದ್ದಾರೆ
ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಸರ್ಕಾರ, ನಾನು ಹೇಳ್ತಾ ಇರೋದು ಆ ಕ್ರೆಡಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಿ ಅಂತ.
ಯಾಕೆ ಸುಧಾಕರ್ ಕೊಡಬಾರ್ದು? ಬೇರೆ ಎಲ್ಲಿದೆ? ಯಾರು ತಗೊಂಡೋದ್ರು 2000 ಕೋಟಿ ಬೇರೆ ಜಿಲ್ಲೆಗೆ?
ನಮ್ಮ ಮುಖ್ಯ ಹೊಟ್ಟೆ ಉರಿ ಏನಿಲ್ಲ.
ನಿಮ್ಗೆ ಹೊಟ್ಟೆ ಉರಿ ಇದು. ಅವ್ರು 2000 ಕೋಟಿ ತಗೊಂಬಂದ್ರು, ತಗೊಂಬಂದಿದ್ದಾರೆ ಅಂತ ನಿಮಗೆ ಹೌದು ಸರಿ, ಅಂಕಿಅಂಶಗಳಿದೆ ಸರ್.
ಅಲ್ಲಲ್ಲಲ್ಲ, ಅವ್ರು ತಗೊಂಬಂದಿದ್ದಲ್ಲ, ಅವ್ರು ತಗೊಂಬಂದಿ ಅಲ್ಲಲ್ಲ, ಇದು ಸುಧಾಕರ್ ಅವ್ರು ತಂದಿದ್ದಲ್ಲ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಕೊಟ್ಟಿದ್ದು.
ಆಯ್ತಪ್ಪ, ಆಯ್ತು ಆಯ್ತು ಆಯ್ತು. ಸಿದ್ದರಾಮಯ್ಯನವರೇ ಕೊಟ್ಟರು ಅಂತ ಇಟ್ಕೊಳ್ಳೋಣ, ಸಿದ್ದರಾಮಯ್ಯನವರೇ ಕೊಟ್ಟರು ಅಂತ ಇಟ್ಕೊಳ್ಳೋಣ.
ಬಟ್ ಕುಮಾರ್
ಚಿಕ್ಕಬಳ್ಳಾಪುರಕ್ಕೆ ತಂದರು, ಉಡುಪಿ, ಮಂಗಳೂರು, ಬೆಳಗಾವಿ ತಗೊಂಡೋಗ್ಲಿಲ್ಲ.
ಸರ್ ಒಂದು ಒಂದು.